You plus ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು Anjan K Kundar. Yakshadhruva Patla foundation register Mangaluru ಇದರ belthangady ಘಟಕ ಇದರ ವತಿಯಿಂದ ಡಿಸೆಂಬರ್ ಹದಿನಾಲ್ಕರಂದು yakshasambhrama ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕಾಗಿ ಬೇಕಾದಂತಹ ಪೂರ್ವ ಸಿದ್ಧತೆಗಳು ಗುರುವಾಯನ ಕೆರೆಯ ಶಕ್ತಿನಗರದ ನವಶಕ್ತಿ ಕ್ರೀಡಾಂಗಣದಲ್ಲಿ ನಡೀತಾ ಇದೆ. ಬನ್ನಿ, ಪೂರ್ವ ಸಿದ್ಧತೆಗಳು ಯಾವ ರೀತಿ ನಡೀತಾ ಇದೆ, ಏನೆಲ್ಲ ವಿಶೇಷತೆಗಳು ಯಕ್ಷ ಸಂಭ್ರಮದಲ್ಲಿ ಅಡಗಿದೆ, ಇವೆಲ್ಲ ಮಾಹಿತಿಯನ್ನು ನಾವು ತಿಳ್ಕೊಂಡು ಬರೋಣ. ಎಸ್, ಇನ್ನು ನಮ್ಮ ಜೊತೆಗೆ ಈಗ ಮಾತನಾಡೋದಕ್ಕೆ yakshadruva patla ಫೌಂಡೇಶನ್ belthangady ಘಟಕದ ಅಧ್ಯಕ್ಷರಾಗಿರುವಂತಹ ಸುರೇಶ್ ಶೆಟ್ಟಿ ಲಾಯಲ್ ಅವರಿದ್ದಾರೆ. ಅವ್ರ ಜೊತೆಗೆ ಕಾರ್ಯಕ್ರಮ ಯಾವ ರೀತಿಯಾಗಿ ನಡೆಯುತ್ತೆ, ಏನೆಲ್ಲ ಸಂಭ್ರಮಗಳು ಇರುತ್ತೆ ಅನ್ನೋದನ್ನ ಅವ್ರ ಜೊತೆನೇ ಕೇಳೋಣ. ಆ ಸರ್, belthangady ಯಲ್ಲಿ ನಡೀತಾ ಇರುವಂತಹ ಯಕ್ಷ ಸಂಭ್ರಮದ ಕುರಿತು ಬಹಳಷ್ಟು ನಿರೀಕ್ಷೆಗಳನ್ನು ಜನಗಳು ಇಟ್ಕೊಂಡಿದ್ದಾರೆ. ಯಾವ ರೀತಿ ನಡೆಯುತ್ತೆ ಈ ಕಾರ್ಯಕ್ರಮದ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಡ್ಬೋದಾ?
Yakshasambhrama ಎರಡು ಸಾವಿರದ ಇಪ್ಪತ್ನಾಲ್ಕು ಎನ್ನುವ ಒಂದು ವಿನೂತನ ಕಾರ್ಯಕ್ರಮ. ಯಾಕಂದರೆ ಎರಡು ವರ್ಷಗಳಿಂದ ಅಭೂತಪೂರ್ವವಾದ ಒಂದು ಇದಕ್ಕೆ ಯಶಸ್ಸು ಸಿಕ್ಕಿದೆ. ಆದ್ದರಿಂದ ಈ ಸಲ ಅದಕ್ಕಿಂತ ಹೆಚ್ಚಿನ ರೀತಿಯ ಒಂದು ಒಂದು ಅದಕ್ಕೆ ತಯಾರಿ ಮಾಡಿ ನಾವು ಅದಕ್ಕೊಂದು ವಿಶೇಷವಾದ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಯಾಕಂದರೆ ಸಾಧಾರಣ ಐದು ಎಕರೆ ಜಾಗವನ್ನು ಸಮತಟ್ಟು ಮಾಡಿ ಅವರೇ ನಮ್ಮ ಗೌರವಾಧ್ಯಕ್ಷರಾದ ಶಶಿಧರ್ ಶೆಟ್ಟಿ ಅವರ ಸ್ವಂತ ಜಾಗದಲ್ಲಿ ಆಗ್ತಾ ಇದ್ರು. ಯಾಕಂದರೆ ಉಜಿರೆಯಲ್ಲಿ ಎರಡು ವರ್ಷ ಅಲ್ಲಿಯ ನಮ್ಮ ದೇವಸ್ಥಾನದ ಆಡಳಿತ ಮುಕ್ತೇಶ್ವರ ಅವರ ಒಂದು ಪೂರ್ಣ ಸಹಕಾರದಿಂದ ಅಲ್ಲಿ ಯಶಸ್ವಿಯಾಗಿ ಮಾಡಿದೆ. ಆದರೆ ಈ ಸಲ belthangady ಅಥವಾ ಗುರುವಾಯನಕೆರೆಯಲ್ಲಿ ಮಾಡುವ ಉದ್ದೇಶದಲ್ಲಿರುವಾಗ ಗೌರವಾಧ್ಯಕ್ಷರು ಹೇಳಿದ್ರು ನಮ್ಮ ಜಾಗ ಉಂಟು, ಅದಕ್ಕಾಗಿ ಇಷ್ಟು ದೊಡ್ಡ ಗ್ರೌಂಡನ್ನು ವ್ಯವಸ್ಥೆ ಮಾಡಿ. ಯಾಕಂದರೆ ಒಂದು ತಿಂಗಳಿಂದ ಇಲ್ಲಿ ಜೆ ಸಿ ಬಿ ವರ್ಕ್ ಆಗಿ ಗ್ರೌಂಡು ವ್ಯವಸ್ಥೆ ಆಗಿದೆ. ಹಾಗಾಗಿ ಇಲ್ಲಿ ಒಳ್ಳೆ ವ್ಯವಸ್ಥೆ ಉಂಟು. ಯಾಕಂದರೆ ಐದು ಎಕರೆ ಸಮತಟ್ಟ ಮಾಡಿ ಬೇಕಾದ ಪಾರ್ಕಿಂಗ್ ವ್ಯವಸ್ಥೆ, ಹಾಗೆ ಎಲ್ಲ ಬಂದ ಜನಗಳಿಗೆ ನಿಲ್ಲುವಂಥ ವ್ಯವಸ್ಥೆ ಉಂಟು. ಇಕ್ಕಟ್ಟು ಯಾವುದೇ ಆಗ್ಲಿಕ್ಕಿಲ್ಲ ಅಂತ ನಂದು ನಮ್ಮದೊಂದು ಅಭಿಪ್ರಾಯ. ಮತ್ತೆ ಬಂದಂಥವ್ರು ಸಹ ಈ ಕಾರ್ಯಕ್ರಮದಲ್ಲಿ ಇರುವಂಥ ವ್ಯವಸ್ಥೆಯನ್ನು ಉಪಯೋಗಿಸಬೇಕು ಅಂತ ತಮ್ಮಲ್ಲಿ ಹೇಳ್ಕೊಳ್ತಾ ಇದ್ದೆ.
ಈ ಬಾರಿಯ ಕಾರ್ಯಕ್ರಮದಲ್ಲಿ ಹತ್ತು ಹಲವು ವಿಶೇಷತೆಗಳಿಗೆ yakshasambhrama ಸಾಕ್ಷಿಯಾಗಲಿದೆ ಅನ್ನುವಂತಹ ಮಾಹಿತಿ ಇದೆ. ಯಾವೆಲ್ಲ ವಿಶೇಷತೆಗಳು ಯಕ್ಷ ಸಂಭ್ರಮದಲ್ಲಿ ನಾವು ಕಾಣ್ಬೋದು ಈ ಸಲ?
ಪ್ರಥಮವಾಗಿ ಹೇಳಬೇಕಂದ್ರೆ ನಮ್ಮ ಈ ಸಲದ yakshagana ದಲ್ಲಿ ಯಾವಾಗಲೂ ನಾವು ಎರಡು ವರ್ಷ ಮಾಡಿದ yakshagana yakshasambhrama ಕಾರ್ಯಕ್ರಮದಲ್ಲಿ ಸಂಜೆ ಐದು ಗಂಟೆಯಿಂದ ಮೆರವಣಿಗೆಯಿಂದ ಪ್ರಾರಂಭ ಆಗ್ತಿತ್ತು. ಆನಂತರ ನಿರಂತರವಾಗಿ ರಾತ್ರಿ ಎರಡು ಗಂಟೆವರೆಗೆ ಕಾರ್ಯಕ್ರಮ ನಡೀತು. ಆದರೆ ಈ ಸಲ ಏನಂದರೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಉದ್ಘಾಟನೆಗೊಂಡು ನಮ್ಮ ತಾಲೂಕಿನ ತಹಶೀಲ್ದಾರರಾದ ಇವರ ಮುಖಾಂತರ ಉದ್ಘಾಟನೆಗೊಂಡು ನಿರಂತರ ರಾತ್ರಿ ಎಂಟು ಗಂಟೆವರೆಗೆ ರಾತ್ರಿ ಎರಡು ಗಂಟೆವರೆಗೆ ನಡೀಲಿಕ್ಕಿದೆ. ಯಾಕಂದರೆ ಈ ಕಾರ್ಯಕ್ರಮದಲ್ಲಿ ಯಕ್ಷ ಶಿಕ್ಷಣದ ವಿದ್ಯಾರ್ಥಿಗಳು ಸಾಧಾರಣ ಐನೂರು ವಿದ್ಯಾರ್ಥಿಗಳು, ಯಾಕಂದರೆ ಮೊನ್ನೆ ನಾಲ್ನೂರು, ಈಗ ಪುನಃ ಹೆಚ್ಚಿನ ವಿದ್ಯಾರ್ಥಿಗಳು ಸೇರ್ಪಡೆಗೊಂಡಿದ್ದಾರೆ. ಹಾಗಾಗಿ ಇದೇ ಮೇಳ ಮತ್ತು ಈ ಕಲಾವಿದರು ಸೇರಿಕೊಂಡು ಸಾಧಾರಣ ನಾಲ್ನೂರ ಎಂಬತ್ತು ವಿದ್ಯಾರ್ಥಿಗಳು ರಂಗಪ್ರವೇಶ ಮಾಡಿ ಅಂದ ಮೇಳದ ಕಲಾವಿದರೆಲ್ಲ ಸೇರಿ ಈ ರಂಗಸ್ಥಳದಲ್ಲಿ ಸಾಧಾರಣ ಐನೂರಕ್ಕಿಂತ ಅಧಿಕ ವಿದ್ಯಾರ್ಥಿ ಅಧಿಕ ಕಲಾವಿದರು ತಮ್ಮ ಪ್ರದರ್ಶನವನ್ನು ನೀಡಲಿಕ್ಕಿದ್ದಾರೆ. ಇದು ಒಂದು ದಾಖಲೆ ಆಗಲಿಕ್ಕಿದೆ. ಮತ್ತು ಅದೇ ರೀತಿ ನಮ್ಮ ಒಂದು ಬಂದಂಥ ಎಲ್ಲರಿಗೆ ಸವಿಭೋಜನದ ವ್ಯವಸ್ಥೆಯಲ್ಲಿ ಸಾಧಾರಣ ನಲವತ್ತು ವಿವಿಧ ಖಾದ್ಯಗಳಿದೆ. ಅದೇ ಅದರಲ್ಲಿ ಸಹ ಆ ಖಾದ್ಯಗಳ ವಿವರವನ್ನು ಅಥವಾ ಅದರ ಹೆಸರನ್ನು ಯಾರು ಹೇಳ್ತಾರ ಅವರಿಗೆ ಚಿನ್ನದ ನಾಣ್ಯವನ್ನು ಗೆಲ್ಲುವಂಥ ಒಂದು ಅವಕಾಶವನ್ನು ನಮ್ಮ ಗೌರವಾಧ್ಯಕ್ಷರು ನೀಡಿರ್ತಾರೆ. ಯಾಕಂದರೆ ಬಂದಂಥವರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಆ ತಿಂಡಿಗಳನ್ನು ಎಲ್ಲವನ್ನು ಟೇಸ್ಟ್ ನೋಡಬೇಕು ಅಂತ ಹೇಳಿ ಆ ಬಹುಮಾನದ ಒಂದು ಅವರಿಗೆ ವಿಶೇಷವಾದ ಒಂದಿಂದ ಇಟ್ಟಿದ್ದೇವೆ. ಯಾಕಂದರೆ ಇಲ್ಲದ್ರೆ ಕೆಲವರು ಟೇಸ್ಟ್ ನೋಡ್ಲಿಕ್ಕೆ ಹೋಗುದಿಲ್ಲ. ಹಾಗಾಗಿ ಆ ಟೇಸ್ಟ್ ನೋಡಿ ಅದರ ಬಗ್ಗೆ ಕೆಲವು ಮಾಹಿತಿಯನ್ನು ಕೇಳ್ತಾರೆ, ಅಲ್ಲಿ ಕೊಟ್ಟಲ್ಲಿ ಬಹುಮಾನವನ್ನು ಗೆಲ್ಲುವಂಥ ಅವಕಾಶ ಉಂಟು. ಆನಂತರ ನಮ್ಮ yakshagana ದಲ್ಲಿ ಈ ಸಲ ಒಂದು ವಿಶೇಷ ವಿನೂತನ ಪ್ರಯೋಗ ಮಾಡ್ತಾ ಇದ್ದಾರೆ. ಯಾಕಂದರೆ ನಮ್ಮ yakshagana ಭಾಗವತರಾದ patla sathish ಶೆಟ್ಟಿ ಅವರ ಹತ್ರ ಮಾತಾಡಿದಾಗ ಈ ಸಲ ನಮ್ಮ ರಕ್ತ ಬೀಜನಂದಿ ಸಂಹಾರ ಸಮಯ ರಕ್ತ ಬೀಜಾದಿಗಳು ಒಂದು ಹತ್ತು ಹದಿನೈದು ರಕ್ತ ಬೀಜಾದಿಗಳು ಪ್ರವೇಶ ಮಾ ಸಭೆಯಲ್ಲಿ ಪ್ರವೇಶ ಮಾಡಲಿಕ್ಕಿದ್ದಾರೆ. ಆನಂತರ ಚಂಡಮುಂಡರ ಒಂದು ಅಬ್ಬರದ ಪ್ರವೇಶವನ್ನು ಮಾಡುವಂಥ ಒಂದು ವಿನೂತನ ಪ್ರಯೋಗ ಮಾಡುವಂತ ಹೇಳಿದ್ದಾರೆ. ಅದೆಲ್ಲ ನಡೀಲಿಕ್ಕುಂಟು. ಆನಂತರ ಇಲ್ಲಿ ಬಂದಂಥ ಎಲ್ಲ ಇವರಿಗೆ ಸೆಲ್ಫಿ ಒಂದು ಕೌಂಟರ್ ಮಾಡ್ತೇವೆ. ಯಾಕಂದ್ರೆ ಬಂದವರು ಒಂದು ಈಗ ಮಕ್ಕಳಿಗೆಲ್ಲ ಈಗ ಒಂದು ಸೆಲ್ಫಿದು ಒಂದು ಇದೆ, ಹಾಗಾಗಿ ಅದನ್ನೊಂದು ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಹಾಗಾಗಿ ಬಂದವರಿಗೆ ಯಾವುದೇ ಒಂದು ಆ, ನಮ್ಮ ಆತಿಥ್ಯದಲ್ಲಿ ಆಗಲಿ, ಬಂದಂಥವರಿಗೆ ಕೂತ್ಕೊಳ್ಳುವಂಥ ಸಭಾಚಪ್ಪರದಲ್ಲಿ ಆಗಲಿ ಯಾವುದೇ ಒಂದು ಅನಾನುಕೂಲತೆ ಆಗಬಾರದು ಅಂತ ಹೇಳಿ ಎಲ್ಲ ವ್ಯವಸ್ಥೆಯನ್ನು ಈ ಸಲ ಮಾಡ್ತಾ ಇದ್ದೇವೆ. ಯಾಕಂದರೆ ನಮ್ಮ ಗೌರವಾಧ್ಯಕ್ಷರು ಈ ಸಲ ಅದಕ್ಕೆ ಅಂತವೇ ಇಲ್ಲಿ ನಿಂತು ನಮ್ಮ ಈ ಕಾರ್ಯಕ್ರಮಕ್ಕೆ ಪೂರ್ಣ ರೀತಿಯ ಸೂಚನೆ ಮತ್ತು ಮಾರ್ಗದರ್ಶನ ನೀಡ್ತಾ ಇದ್ದಾರೆ.
ಸಾಮಾನ್ಯವಾಗಿ ಎಂಬತ್ತು ತೊಂಬತ್ತು ಜನರನ್ನೇ ನಿಭಾಯಿಸುವುದು ಕಷ್ಟ. ಅಂತದ್ರಲ್ಲಿ ಐನೂರಕ್ಕಿಂತಲೂ ಮಿಕ್ಕಿ ಇಲ್ಲಿ ಬರ್ತಾ ಇದ್ದಾರೆ ಎಲ್ಲ ಯಕ್ಷ ಅಭಿಮಾನಿಗಳು, ಕಲಾವಿದರು ಕೂಡ ಬರ್ತಾ ಇರುವಂತದ್ದು. ಯಾವ ರೀತಿ ನಿಭಾಯಿಸ್ತೀರಿ ಸರ್ ಈ ಒಂದು ಇಷ್ಟು ದೊಡ್ಡ ಕಾರ್ಯಕ್ರಮವನ್ನ?
ಯಾಕಂದ್ರೆ ಈ ಸಲ ಹೇಳಬೇಕಂದ್ರೆ ನಮಗೆ ಒಂದು ಅದರ ಚೌಕಿ, ಯಾಕಂದ್ರೆ ಚೌಕಿ ಒಂದು ಸಾಧಾರಣ ಒಂದು ಹತ್ತು ಇಪ್ಪತ್ತು ಫೀಟಲ್ಲಿ ಚೌಕಿ ಬರ್ತದೆ ಎಲ್ಲಿ ಸಹ. ಇಲ್ಲಿ ಸಾಧಾರಣ ಚೌಕಿ ಒಂದು ನೂರೈವತ್ತು ಫೀಟ್ ಉದ್ದ, ನಲವತ್ತು ಫೀಟ್ ಅಗಲದ ಚೌಕಿಯನ್ನೇ ನಾವು ವಿಶೇಷವಾಗಿ ಅವರು ತಯಾರಿಸಿಕೊಟ್ಟಿದ್ದೇವೆ. ಯಾಕಂದ್ರೆ ಅದು ಒಂದು ದೊಡ್ಡ ಸಾಧನೆ. ಯಾಕಂದ್ರೆ ಅಷ್ಟು ದೊಡ್ಡ ಚೌಕಿ ಸದ್ಯ ಇಲ್ಲಿ ಮಾಡಲಿಲ್ಲ. ಮತ್ತೆ ಅಂತ ಹೇಳಿದ್ರೆ ಅದನ್ನು ನಮ್ಮ ಮೂರು ಜನ ಯಕ್ಷಗುರುಗಳಿದ್ದಾರೆ, ಈಶ್ವರ ಪ್ರಸಾದ್ ನಿಡ್ಲೆ, ಮತ್ತೆ ಅರುಣ್ ಕುಮಾರ್ ಧರ್ಮಸ್ಥಳ, ದೇವಿಪ್ರಸಾದ್ ಗುರ ಗುರಾಯನಕೆರೆ, ಇವರೆಲ್ಲ ಅದರ ಜವಾಬ್ದಾರಿಯನ್ನು ತಗೊಂಡು, ಯಾಕಂದ್ರೆ ಯಕ್ಷಗುರುಗಳು ಸಹ ಅದರ ಬಂದೆ ಬಹಳಷ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತೆ ನಮ್ಮ ಅದರ ವ್ಯವಸ್ಥೆಯನ್ನ ಗಿರೀಶ್ ಶೆಟ್ಟಿ ನಾಳ ಇವರು ನೋಡ್ಕೊಳ್ತಾ ಇದ್ದಾರೆ.
ಆ, ಜೊತೆಗೆ ಆ, ಯಾರೆಲ್ಲ ಅತಿಥಿಗಳು ಬರ್ತಾರೆ, ಕೆಲವು ಚಿತ್ರತಾರೆಯರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾರೆ ಅನ್ನುವಂತ ಮಾಹಿತಿ ಇದೆ ಸರ್. ಏನು ಹೇಳ್ತೀರಿ ಈ ಬಗ್ಗೆ?
ಇದರ ಬಗ್ಗೆ ಈಗಾಗಲೇ ರಾಜು ವಿ ಶೆಟ್ಟಿ ಅವರು ಬರುವಂಥದ್ದು ಕನ್ಫರ್ಮ್ ಆಗಿದೆ. ಅವರೊಟ್ಟಿಗೆ ಇನ್ನಷ್ಟು ಪ್ರಸಿದ್ಧ ಚಲನಚಿತ್ರರು ಹಾಗೂ ನಮ್ಮ ಕಿರುತೆರೆ ನಟ ನಟಿಯರು ಭಾಗವಹಿಸ್ತಾರೆ ಅಂತ ಹೇಳಿದ್ದಾರೆ. ಮತ್ತೆ ಗಣ್ಯಾತಿ ಗಣ್ಯ ಅತಿಥಿಗಳನ್ನು ನಾವು ಸಂಪರ್ಕ ಮಾಡಿದ್ದೇವೆ, ಅವರೆಲ್ಲ ಭಾಗವಹಿಸ್ತಾರೆ.
ಸರ್, ಏನಂತ ಹೇಳಿದ್ರೆ ಇವಾಗ ಯಾವುದೇ ಕಾರ್ಯಕ್ರಮವನ್ನ ವಹಿಸಿಕೊಂಡಾಗ ಅಧ್ಯಕ್ಷ ಸ್ಥಾನದಲ್ಲಿ ನಿಂತುಕೊಂಡು ತಾವು ನಿಭಾಯಿಸ್ತಾ ಇದ್ದೀರಿ. ನಿಮ್ಮ Belthangady ಘಟಕ ಕೂಡ ನಿಮಗೆ ಸಪೋರ್ಟ್ ಅನ್ನ ಮಾಡುತ್ತೆ. ಈ ಸಂದರ್ಭದಲ್ಲಿ ನೀವು ನೆನಪಿಸಿಕೊಳ್ತೀರಿ ಅಂತ ಹೇಳಿದ್ರೆ ನಿಮ್ಮ ಘಟಕವನ್ನ ಯಾವ ರೀತಿಯಾಗಿ?
ಯಾಕಂದರೆ ನಾನು ಘಟಕದ ಅಧ್ಯಕ್ಷನಾಗಿ ಹೇಳಿದರು, ನನಗೆ ಬೆಗ ಹೆಗಲಿಗೆ ಹೆಗಲು ಕೊಟ್ಟು ದುಡಿಯುವವರು ನಮ್ಮ ಸಮಿತಿಯ ಎಲ್ಲ ಸಂಚಾಲಕರು, ಮತ್ತು ದೊಡ್ಡ ರೀತಿಯ ನಮಗೆ ಒಂದು ಬೆನ್ನೆಲುಬಾಗಿರುವವರು ನಮ್ಮ ಗೌರವಾಧ್ಯಕ್ಷರು ಶಶಿಧರ್ ಶೆಟ್ಟಿಯವರು. ಯಾಕಂದರೆ ಯಾವುದೇ ಕುಂದು ಕೊರತೆ ಬರುವ ಬರುವ ಸಮಸ್ಯೆ ಇದ್ದರೂ ಅವರಲ್ಲಿ ಒಂದು ಫೋನ್ ಮುಖಾಂತರ ಸಂಪರ್ಕ ಮಾಡಿದ ಕೂಡಲೇ ಅದಕ್ಕೆ ನಮಗೆ ಒಂದು ಪರಿಹಾರ ಕೊಡ್ತಾರೆ. ಏನಾದರೂ ಒಂದು ಇಲ್ಲಿ ಹೀಗೆ ಅದಕ್ಕೆ ಇದು ಹೀಗೆ ಮಾಡಿದೆ ಹೇಳಿ ನಮಗೆ ಅದು ಕೂಡಲೇ ಪರಿಹಾರ. ಹಾಗಾಗಿ ನಮಗೆ ಯಾವುದೇ ಸಮಸ್ಯೆ, ಯಾಕಂದರೆ ನಮ್ಮ ಸಮಿತಿಯ ಎಲ್ಲ ಸಂಚಾಲಕರುಗಳು ಹಾಗೆ ನಮ್ಮ ಕಾರ್ಯದರ್ಶಿಗಳು, ಕೋಶಾಧಿಕಾರಿಗಳು, ಉಪಾಧ್ಯಕ್ಷಗಳು ಯಾವುದೇ ರೀತಿ ಹೇಳಿದ ಒಂದು ಮೀಟಿಂಗ್ ಹೇಳಿದರು ನಾವು ಯಾರನ್ನು ಕಾಯುವ ಪರಿಸ್ಥಿತಿಯಲ್ಲಿ ಎಲ್ಲ ಬಂದು ಅವರವರ ಜವಾಬ್ದಾರಿಗಳನ್ನು ಅವರವರು ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ನಾವು ಅಭಿನಂದನೆ ಸಲ್ಲಿಸಲೇಬೇಕು.
ಹಾಗೆ ಸರ್, ಈಗ ನಮ್ಮ ಕಾರ್ಯಕ್ರಮವನ್ನು ನೋಡ್ತಿರುವಂತದ್ದು, ಈಗ ಇಷ್ಟೆಲ್ಲ ಮಾಹಿತಿಯನ್ನ ಕೊಟ್ರಿ, ಇಲ್ಲಿ ಯಾವ ರೀತಿ ಪೂರ್ವ ಸಿದ್ಧತೆಗಳು ನಡೀತಾ ಇದೆ ಅದನ್ನು ಕೂಡ ನಾವು ತೋರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ನಮ್ಮ ಯಕ್ಷಾಭಿಮಾನಿಗಳಿಗೆ, patlapoundation ಅಭಿಮಾನಿಗಳಿಗೆ ಏನ್ ಹೇಳ್ತೀರಿ ಈ ಕಾರ್ಯ ಈ ಕಾರ್ಯಕ್ರಮದ ಬಗ್ಗೆ?
ಯಾಕಂದರೆ yakshadruva Patla foundation registered Mangaluru ಯಶಸ್ವಿಯಾಗಿ ಹತ್ತು ವರ್ಷ, ಯಾಕೆ ಈ ಸಲ ಹತ್ತನೇ ವರ್ಷ ದಶಮಾನೋತ್ಸವ ಸಂಭ್ರಮದಲ್ಲಿ ಮಂಗಳೂರಿನ patlapoundation ಕೇಂದ್ರ ಸಮಿತಿ ಇದೆ. ಆದ್ದರಿಂದ ಒಂದಾಗಿ ನಾವು sathish shetty patla ಅವರಿಗೆ ಅಭಿನಂದನೆ ಸಲ್ಲಿಸಬೇಕು. ಯಾಕಂದರೆ ಎಷ್ಟೆಷ್ಟೋ ದೊಡ್ಡ ಕಲಾವಿದರು ನಮ್ಮ ಈ yakshagana ಕಲಾ ರಂಗದಲ್ಲಿ ಮೆರೆದಿದ್ದಾರೆ. ಆದರೆ ಕಲಾವಿದರಿಗೆ ಕಾಮಧೇನುವಾಗಿ ಗೋಚರಿಸಿದಂಥವರು ನಮ್ಮ patla sathish ಶೆಟ್ಟಿ. ಯಾಕಂದರೆ ತಾನೊಂದು ವಿಜೃಂಭಿಸುವ ಹೊತ್ತಿನಲ್ಲಿ ನಾನು ಕಲ ನನ್ನ ಬಡ ಕಲಾವಿದರಿಗೆ ಏನಾದರೂ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಅವರು ಒಂದು ಮಾಡಿದಂಥ ಸಂಸ್ಥೆ patlapoundation. ಹಾಗಾಗಿ ಅದು ಯಶಸ್ವಿಯಾಗಿ, ಯಾಕಂದರೆ ಅದಕ್ಕೆ ದೊಡ್ಡ ದೊಡ್ಡ ದಾನಿಗಳು, ಹಾಗಾಗಿ ನಮ್ಮ ಗೌರವಾಧ್ಯಕ್ಷರ ಶಶಿಧರ್ ಶೆಟ್ಟಿ ಸಹ ಅದರ ಪ್ರಧಾನ ಸಂಚಾಲಕರಾಗಿ ದೊಡ್ಡ ದಾನಿಗಳು. ಯಾಕಂದ್ರೆ ಈಗಾಗಲೇ ನಮ್ಮ ಉಜಿರೆಯ ಯಕ್ಷ ಸಂಭ್ರಮದಲ್ಲಿ ಒಂದು ಕೋಟಿ ರೂಪಾಯಿ ದೊಡ್ಡ ಮೊತ್ತವನ್ನು ಕೊಟ್ಟು ಈಗಾಗಲೂ ಕೆಲವು ದೊಡ್ಡ ಮೊತ್ತದ ಸಹಾಯವನ್ನು ನೀಡ್ತಾ ಇದ್ದಾರೆ. ಯಾಕಂದ್ರೆ ಅವರು ಗೃಹ ಯಕ್ಷ ಆಶ್ರಯದಲ್ಲಿ ಸಹ ತನ್ನ ಕೆಲವು ಯಕ್ಷಾಶ್ರಯ ನೀಡಿರ್ತಾರೆ. ಹಾಗಾಗಿ ಅಂಥ ದಾನಿಗಳನ್ನು ಅವರು ಸಂಪರ್ಕಿಸಿ ಅದನ್ನು ಅವರ ವೈಯಕ್ತಿಕ ಉಪಯೋಗ ಮಾಡದೆ ಸಮಾಜಕ್ಕಾಗಿ, ಅದು ಕಲಾವಿದರಿಗೆ, ಅದು ಕಲಾವಿದರಂದರೆ ಕೇವಲ yakshagana ಕಲಾವಿದರಲ್ಲದೆ ಎಲ್ಲ ಜಾನಪದ ಆಗಲಿ ನಾಟಕ ಕಲಾವಿದರು ಎಲ್ಲರನ್ನೂ ಒಂದು ಒಗ್ಗೂಡಿಸಿ ಅವರಿಗೆ ಸಹಾಯ ಹಸ್ತವನ್ನು ನೀಡ್ತಿರೋದು ದೊಡ್ಡ ವಿಷಯ. ಯಾಕಂದರೆ ಈಗಾಗಿ ಹೇಳೋದಾದರೆ ನಿಜವಾಗಿ ಯಾವುದಾದ್ರು ಪ್ರಶಸ್ತಿ ಸಿಗುವಾಗ ನಿಜವಾಗಿ patlapoundationಗೆ ನಿಜವಾಗಿ ರಾಜ್ಯೋತ್ಸವ ಇಷ್ಟರಲ್ಲಿ ಬರಬೇಕಿತ್ತು, ಅದು ಯಾಕೆ ಬರಲಿಲ್ಲ ಅಂತ ನಮಗೆ ಗೊತ್ತಿಲ್ಲ.
ಯಕ್ಷಾಭಿಮಾನಿಗಳು ಕೆಲವೊಬ್ರು ಇರ್ತಾರೆ, ಇಷ್ಟು ದೊಡ್ಡ ಕಾರ್ಯಕ್ರಮವನ್ನ belthangady ಯ ಉಜ್ ಗುರುವಾಯನಕೆರೆಯಲ್ಲಿ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ಮಾಹಿತಿ ಬಂದಂತ ಸಂದರ್ಭದಲ್ಲಿ ತಾವು ಕೂಡ ಸಹಾಯ ಹಸ್ತವನ್ನ ಚಾಚ್ತೇವೆ ಅಂತ ಇದ್ರೆ ಅವರು ಯಾವ ರೀತಿಯ ಸಹಕಾರವನ್ನ ನೀಡಬಹುದು ಅಂತ ಹೇಳ್ತೀರಿ ತಾವು?
ಯಾಕೆಂದರೆ ನಮ್ಮ ಗೌರವಾಧ್ಯಕ್ಷರೆಂದು ಗೊತ್ತುಂಟ, ಆರ್ಥಿಕದ ವಿಷಯದಲ್ಲಿ ನೀವು ಬಂದದನ್ನು ತೆಗೆದುಕೊಳ್ಳಿ, ಮತ್ತು ಯಾರು ಕೊಟ್ಟರೆ ತಗೊಳ್ಳಿ, ಇಲ್ಲದೆ ಅದಕ್ಕೆ ನಮ್ಮ ಘಟಕದಿಂದ ನಾವು ಇದು ಮಾಡಿಕೊಳ್ಳುವ ಹಾಗೆ ಅದರ ಬಗ್ಗೆ ಜಾಸ್ತಿ ಮಾಡದೆ ಎಷ್ಟು ವ್ಯವಸ್ಥೆ ಉಂಟು, ಯಾರು ಕೊಟ್ಟದನ್ನು ತಗೊಳ್ಳದೆ ಕೂತ್ಕೊಳ್ಳೋದಿಲ್ಲ. ಹಾಗೆ ನಾವಲ್ಲಿ ಎಂದು ಕುಂದು ಕೊರತೆ ಬರಬಾರ್ದು. ನಮ್ಮ ಇದರಲ್ಲಿ ಆರ್ಥಿಕವಾಗಿ ನಾವು ಹೇಗೆ ಬೇರೆ ಕಾರ್ಯಕ್ರಮದಲ್ಲಿ ಕೊಡ್ತಾ ಇದ್ದೇವೆ, ಈ ಸಮಯದಲ್ಲಿ ನಾವೇನು ಮಾಡ್ತಾ ಇದ್ದೇವೆ ಅಂದರೆ ನಮ್ಮ ಕೆಲವು ಸಾಧನೆಯನ್ನು ಮಾಡಿದಂಥ ಸಾಧಕರಿಗೆ ಸನ್ಮಾನ, ಮತ್ತು ಕೆಲವು ಗೌರವ ಪ್ರಶಸ್ತಿ ಪ್ರದಾನ. ಯಾಕಂದರೆ ಕೆಲವು ಹಿರಿಯರು ಎಲ್ಲ ಇದ್ದಾರೆ, ಅಂಥವ್ರನ್ನು ನಾವು ಗುರುತಿಸ್ತಾ ಇದ್ದೇವೆ. ಇಲ್ಲಿ ಅಂದರೆ ಸಹಾಯಹಸ್ತವನ್ನು ಯಾವುದು ನಾವು ಇದರಲ್ಲಿ ಕೊಡ್ತಾ ಇಲ್ಲ. ಯಾಕಂದ್ರೆ ಅದು patlapoundation ಅವರೇ ಕೊಡ್ತಾ ಇರೋದ್ರಿಂದ ನಾವು ಒಂದು ಘಟಕ ಅದನ್ನು ಕೊಡುವಂಥ ವ್ಯವಸ್ಥೆ ಮಾಡೋದು. ಯಾಕಂದ್ರೆ ನಾವು ಇಲ್ಲಿಂದ ಏನು ಕಳಿಸಿದ್ರೆ ಕೇಂದ್ರ ಸಮಿತಿಯಿಂದ ಅವರು ಕೊಡ್ತಾ ಇದ್ದಾರೆ. ಯಾಕಂದರೆ ನಮ್ಮ ಗೌರವಾಧ್ಯಕ್ಷರು ಪ್ರಧಾನ ಸಂಚಾಲಕ ಆಗಿರೋದ್ರಿಂದ ಇಲ್ಲಿಂದ ಅವರೇ ಅವರಿಗೆ ಪೂರ್ಣ ರೀತಿಯ ಸಹಕಾರ ನೀಡೋದ್ರಿಂದ ನಾವು ಪ್ರತ್ಯೇಕವಾಗಿ ಇಲ್ಲಿ ಕೊಡ್ತಾ ಇಲ್ಲ. ಯಾಕಂದ್ರೆ ಅಲ್ಲಿ ಕೇಂದ್ರ ಸಮಿತಿಯಿಂದ yakshasambhrama ಆಗ್ತಾ ಇದು ಪಟ್ಲ ಸಂಭ್ರಮ ಆಗುವಾಗ ಅದೇ ಸಾಧಾರಣ ನೂರು ಮಿಗಿಲಾಗಿ ಸೇವಾ ಕಾರ್ಯಕ್ರಮ ನಡೀತದೆ. ಹಾಗೆ ನಾವಿಲ್ಲಿ ಪ್ರಶಸ್ತಿ ಇಂಥದನ್ನು ಕೊಡ್ತೇವೆ. ಯಾಕಂದ್ರೆ ಈ ಸಲ ನೋಡಿ ನಮ್ಮ yakshasambhrama ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಯಕ್ಷರಂಗದ ರಂಗಸ್ಥಳದ ರಾಜ ಎಂದು ಬಿರುದಾಂಕಿತರಾದ ಅವರ ಕೊರವಪ್ಪ ಶೆಟ್ಟರಿಗೆ ನೀಡ್ತಾ ಇದ್ದೇವೆ. ಯಾಕಂದ್ರೆ ಅವರು ಈಗಾಗಲೇ ರಾಜ್ಯೋತ್ಸವ ಪ್ರಶಸ್ತಿ, ಯಾಕಂದ್ರೆ ಎಂ ಈಗಾಗಲೇ ಅವರ ಮನೆಗೆ ಹೋಗಿ ಸಂಪರ್ಕ ಮಾಡಿದಾಗ ಎಂಬತ್ತಾರು ವರ್ಷದಲ್ಲೂ ಈಗಲೂ ನಾನು ಈ ಸಲ ಮಂಗಳದೇವಿಯಲ್ಲಿ ತಿರುಗಾಟ ಮಾಡ್ತೇನೆ ಅಂತ ಹೇಳಿದೆ. ಯಾಕಂದ್ರೆ ಅವರು ನಡೆಯುವಾಗ ವಾಲ್ತಾ ಇದ್ದಾರೆ, ಆದರೂ ಅವರ yakshagana ದಲ್ಲಿ ಅಷ್ಟೊಂದು ಉತ್ಸವ ಅಂತ ಹೇಳುವಾಗ ನಮಗೆ ವಿಶೇಷ ಆಗ್ತದೆ, ನಮಗೆ ಒಂದು ಉತ್ಸವ ಬರ್ತದೆ ಅವರು ನೋಡುವಾಗ.
ಖಂಡಿತ ಸರ್, ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಲಿ, ನಿಮ್ಮ ಪ್ರಯತ್ನ ಏನಿದೆ ಅದು ಫಲ ಕೊಡ್ಲಿ, ಮತ್ತಷ್ಟು ಕಲಾವಿದರಿಗೆ ದಾರಿದೀಪ ಆಗ್ಲಿ ನಿಮ್ಮ ಈ ಕಾರ್ಯಕ್ರಮ ಅನ್ನುವಂಥದ್ದು ನಮ್ಮ u plus TV ಆಶಯ ಸರ್. ಧನ್ಯವಾದಗಳು. ವೀಕ್ಷಕರು, ಈಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ yakshadruva patla foundation Belthangady ಘಟಕದ ಗೌರವಾಧ್ಯಕ್ಷರಾಗಿರುವಂತಹ ಶಶಿ ಶೆಟ್ಟಿ ಅವರು ನಮ್ಮ ಜೊತೆಗೆ ಇದ್ದಾರೆ. ಸರ್, ಈ ಬಾರಿ ಕಾರ್ಯಕ್ರಮ ಯಾವ ರೀತಿ ನಡೆಯುತ್ತೆ, ವಿಶೇಷತೆಗಳು ಏನು ಸರ್?
belthangady ಘಟಕಕ್ಕೆ ಸುಮಾರು ಎಂಟು ವರ್ಷ ಆಯಿತು. ಎಂಟು ವರ್ಷದಿಂದ ರಘುರಾಮ್ ಶೆಟ್ಟರ್ ನೇತೃತ್ವದಲ್ಲಿ, ಕುಜಿಬಲ ನೇತೃತ್ವದಲ್ಲಿ ಸುಮಾರು ಎಂಟು ವರ್ಷದಿಂದ belthangady ಯಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಕಳೆದ ಮೂರು ವರ್ಷದಿಂದ ಯಕ್ಷ ಪ್ರೇಮಿಗಳಿಗೆ ವಿಶೇಷವಾಗಿ ಆಕರ್ಷಣೆ ಇರುವ ರೀತಿಯಲ್ಲಿ ನಾವು yakshasambhrama ಅಂತ ಒಂದು ಹೊಸ ಹೆಸರು ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಎರಡು ವರ್ಷಗಳಿಂದ ಉಜಿರೆಯ ಜನಾರ್ದನ ಸ್ವಾಮಿ ದೇವಸ್ಥಾನದಲ್ಲಿ ಈ ಕಾರ್ಯಕ್ರಮ ನಡೀತಾ ಇತ್ತು. ನಮ್ಮ ಇಚ್ಛೆ ಇದೆ ಈ ಕಾರ್ಯಕ್ರಮವನ್ನು belthangady ಆದ್ಯಂತ ತಾಲೂಕಿನ ಎಲ್ಲ ಕಡೆಗಳಲ್ಲಿ ವಿಸ್ತರಿಸುವ ಒಂದು ಯೋಜನೆ ನಾನು ಅದು ಅದೇ ದಿವಸ ಹೇಳಿದ್ದೆ. ಆ ಪ್ರಯುಕ್ತವಾಗಿ ಈ ಸಲದ ಕಾರ್ಯಕ್ರಮ ಶಕ್ತಿನಗರ ಗುರುವಾಯನಕೆರೆ ಇದರ ನವಶಕ್ತಿ ಕ್ರೀಡಾಂಗಣದಲ್ಲಿ ನಡೆಯಲಿಕ್ಕಿದೆ. ಪ್ರತಿ ವರ್ಷದಂತೆ ಈ ಈ ಸಾರಿಯೂ ಕೂಡ ನಾವು ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಸುಮಾರು ಈ ಸಲದ ವಿಶೇಷ ಏನಂತ ಕೇಳಿದರೆ, ಸುಮಾರು ನಾಲ್ನೂರ ಐವತ್ತೆಂಟು ಮಿಗಿಲಾಗಿ yakshagana ವಿದ್ಯಾರ್ಜನೆಯನ್ನು ಮಾಡಿದಂಥ ವಿದ್ಯಾರ್ಥಿಗಳು ನಮ್ಮ ಒಂದು ಪಟ್ಲ ಫೌಂಡೇಶನ್ನಿಂದ ಯಕ್ಷ ಶಿಬಿರ ಅಂತ ಮಾಡ್ತಾ ಇದ್ದೇವೆ. ಮಕ್ಕಳಿಗೆ yakshagana ವನ್ನು ಕಲಿಸಿಕೊಡುವಂಥ ಒಂದು ಜವಾಬ್ದಾರಿಯನ್ನು ಯಕ್ಷ patlapoundation ಅದನ್ನು ತೆಗೆದುಕೊಂಡಿದೆ. ಆ ಕಾರ್ಯಕ್ರಮ ನಿಮಿತ್ತವಾಗಿ ಎಲ್ಲ ಮಕ್ಕಳಿಗೆ ರಂಗಪ್ರವೇಶದ ಕಾರ್ಯಕ್ರಮ, ಮೊದಲನೇ ಬಾರಿಗೆ ಅವರು ವೇಷ ವೇಷ ಹಾಕಿಕೊಂಡು ರಂಗಪ್ರವೇಶವನ್ನು ಮಾಡುವಂಥ ಕಾರ್ಯಕ್ರಮ ಈ ಸಲ ಭಾಳ ವಿಶೇಷವಾಗಿದೆ. ಸುಮಾರು ನಾನ್ನೂರೈವತ್ತು ಮಕ್ಕಳು ವಿವಿಧ ರೀತಿಯ ಪ್ರಸಂಗವನ್ನು ಹಾಡಲಿ ತೋರಿಸಲಿ ಸುಮಾರು ಎಂಟು ಶಾಲೆಯ ಮಕ್ಕಳು ಇಲ್ಲಿ ಈ ಸಲ ಕಾರ್ಯಕ್ರಮವನ್ನು ನೀಡಲಿಕ್ಕಿದ್ದಾರೆ. ಅದಕ್ಕೆ ಶಿಕ್ಷಣ ಇಲಾಖೆ ಮತ್ತು ಯಕ್ಷ ಶಿಕ್ಷಣ ಅಭಿಯಾನದ ವ್ಯವಸ್ಥೆಯಿಂದ ಆ ವ್ಯವಸ್ಥೆಗಳ ಕಾರ್ಯಕ್ರಮ ಆಗಲಿಕ್ಕಿದೆ. ತದನಂತರವಾಗಿ ಬೆಳಗ್ಗೆಯಿಂದ ಕಾರ್ಯಕ್ರಮ ಸುಮಾರು ಏಳು ಗಂಟೆಗೆ ಮಕ್ಕಳು ಬರ್ತಾರೆ. ಚೌಕಿ ಪೂಜೆ ಆದ ನಂತರ ಒಂದು ಗಂಟೆ ನಂತರ yakshagana ಕಾರ್ಯಕ್ರಮ ಸುಮಾರು ಆರು ಗಂಟೆ ತನಕ ಮಕ್ಕಳ ಕಾರ್ಯಕ್ರಮ ನಡೀಲಿಕ್ಕಿದೆ. ನಾವು ನುರಿತ ಕಲಾವಿದರ ಕ yakshagana ನೋಡ್ತೇವೆ. ಮಕ್ಕಳಿಗೆ ಈ ಮಕ್ಕಳ ಕಾರ್ಯಕ್ರಮ ನೋಡುವ ಸಿಗುವಂಥದ್ದು ಭಾಳ ಅಪರೂಪ. ಭಾಳ ಹಿಂದೆ ನಾವು ಮಕ್ಕಳ ಮೇಳ ಅಂತ ಇರ್ತಿತ್ತು, ಈಗ ಒಂದು ಎರಡೇನೋ ಉಳಿದಿದೆ ಅಷ್ಟೇ. ಈ ಈಗಿನ ಪೀಳಿಗೆಗೆ yakshagana ಅಭಿರುಚಿ ಬರುವ ಹಾಗೆ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಎಲ್ಲರ ವಿನಂತಿ ಏನಂತ ಹೇಳಿದರೆ, ಸಾಯಂಕಾಲ ಕೂಡ ಇರಬೇಕು, ಅದರ ಜೊತೆಗೆ ಮಧ್ಯಾಹ್ನ ಒಂದು ಗಂಟೆಯಿಂದ ಕೂಡ ಈ ಕಾರ್ಯಕ್ರಮವನ್ನು ವೀಕ್ಷಿಸಬೇಕಂತ ಹೇಳಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ತದನಂತರವಾಗಿ ವಿವಿಧ ರೀತಿಯ ಕಳೆದ ಹಾಗೆ ಸಾಯಂಕಾಲ ಮೆರವಣಿಗೆ ಬರಲಿಕ್ಕಿದೆ. ಗುರುವಾಯನ ಕೆರೆಯಿಂದ ಮೆರವಣಿಗೆ ಬಂದು ಇಲ್ಲಿ ಚೌಕಿ ಜಾತ ಆದ ನಂತರ ದೇವಿ ಮಹಾತ್ಮೆ yakshagana ಗಳು ನಡೀಲಿಕ್ಕಿದೆ. ಅದೇ ಸಭಾ ಕಾರ್ಯಕ್ರಮದಲ್ಲಿ ನಮ್ಮ belthangadi ತಾಲೂಕಿ ತಾಲೂಕಿನಲ್ಲಿ ವಿಶೇಷವಾದಂಥ ಸಾಧನೆಗೈದವರಿಗೆ ನಾವೊಂದು ಪ್ರಶಸ್ತಿಯನ್ನು ವರ್ಷವೂ ಕೊಡ್ತಾ ಇದ್ದೇವೆ. ಅದರಲ್ಲಿ ಒಂದು ಕಲಾವಿದರಿಗೆ ಕೊಡ್ತಾ ಇದ್ದೇವೆ. yakshagana ದಲ್ಲಿ ಅರುವ ಕೊರಗಪ್ಪ ಶೆಟ್ಟರು ಬಹುಶಃ ನಮಗೆ belthangadi ತಾಲೂಕಿನಲ್ಲಿ ಅತಿ ಹಿರಿಯರಾದ ಕಲಾ ಕಲಾವಿದರು. ಅವರ ಒಂದು ಶೈಲಿಯೇ ಬೇರೆ. ಅದು ಅರುವ ಕೊರಗಪ್ಪ ಶೆಟ್ಟರ್ ಶೈಲಿ ಅಂತ ಹೇಳಿದ್ರೆ ನಾವು ಕೇಳಿದರೆ ಖಳನಾಯಕನ ಪಾತ್ರದಲ್ಲಿ ಭಾಳ ಒಂದು ವಿಜೃಂಭಣೆ ಮಾಡಿದಂಥ ಕಲಾವಿದ ಯಾರು ಅಂತ ಕೇಳಿದ್ರೆ ಯಾರು ಕೊರಗಪ್ಪ ಶೆಟ್ಟರು.
ತುಂಬಾ ಫೇಮಸ್ ಅದು.
ಅವರಿಗೆ ವಯಸ್ಸಾಗಿದೆ, ಸುಮಾರು ಎಂಬತ್ತೈದು ವರ್ಷ ಅಂತ ಕಾಣ್ತದೆ ನನಗೆ. ಸೊ ಅವರಿಗೆ ಈ ಸಲ ಅವರ ಹುಟ್ಟೂರಿನಂದ belthangadi ತಾಲೂಕಂದರೆ ಅವರ ಹುಟ್ಟೂರು yakshagana ದ ಬಗ್ಗೆ belthangadi ಅತಿ ದೊಡ್ಡದಾದ ಕಾರ್ಯಕ್ರಮ ಈ ಸಲ ನಡೀಲಿಕ್ಕಿದೆ. ಆ ಕಾರ್ಯಕ್ರಮದಲ್ಲಿ ಅವರನ್ನು ಸನ್ಮಾನಿಸಲಿದ್ದೇವೆ. ಮತ್ತು ಇಬ್ಬರು ವೈದ್ಯರನ್ನು ಕೂಡ ಈ ಸಮ ಸಂದರ್ಭದಲ್ಲಿ ಸನ್ಮಾನಿಸ್ ಸನ್ಮಾನಿಸಲಿಕ್ಕೆ ಇಷ್ಟಪಡ್ತೇವೆ ನಾವು. ಗುರುವಾಯನಕೆರೆ ಶರ್ಮರ್ ಅಂತ ಇದ್ದಾರೆ, ನಮ್ಗೆ ಗೊತ್ತಿದ್ದೆ. ನಾವು ಈಗಲೂ ಕೂಡ ಅವರು ಎರಡು ರೂಪಾಯಿಗೆ ಮದ್ದನ್ನು ಕೊಡ್ತಾರೆ. ಆ ಎರಡು ರೂಪಾಯಿ ವಿಷಯ ಅದಲ್ಲ, ಅಂದರೆ ಈಗಿನ ಕಾಲದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅಂಥ ಡಾಕ್ಟರ್ ಇಲ್ಲ ಅಂತ ಹೇಳ್ಬೋದು. ಎರಡು ರೂಪಾಯಿಗೆ ಏನು ಎರಡು ರೂಪಾಯಿ ಅಲ್ಲ, ಅವರ ಹತ್ರ ಹೋದರೆ ಅವರು ಫೀಸ್ ತಗೊಳ್ಳದೆ ಪುನಃ ಬಸ್ಸಿಗೆ ಅವರು ಕೊಡುವಂಥ ಕ ವ್ಯವಸ್ಥೆಯನ್ನು ಕೂಡ ನಾಡಿ ನೋಡಿದ್ದೇವೆ. ಅಂತ ಒಳ್ಳೆಯ ಒಂದು ಸ್ನೇಹಜೀವಿ ಡಾಕ್ಟ್ರನ್ನು ಈ ಸಲ ಸನ್ಮಾನಕ್ಕೆ ನಾವು ತುಂಬ ಇಷ್ಟಪಡ್ತೇವೆ. ತದನಂತರವಾಗಿ ಉಜಿರೆಯ ಕೆ ಜಿ ಪಣಿಕರ್ ಅಂತ ಡಾಕ್ಟರ್ ಇದ್ದಾರೆ, ಅವರನ್ನು ಕೂಡ ನಾವು ಸನ್ಮಾನಿಸ್ತೇವೆ. ಅವರು ಕೂಡ ಅದೇ ರೀತಿಯಲ್ಲಿ ಸಮಾಜ ಸೇವೆ ಮುಖಾಂತರವಾಗಿ ವೈದ್ಯಕೀಯ ಸೇವೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಅವರಿಗೆ ಕೂಡ ಈ patla poundation ವತಿಯಿಂದ ಸನ್ಮಾನ ನೀಡಲಿಕ್ಕಿದೆ. ವಿಶೇಷವಾಗಿ ಈ ರೀತಿ ಈ ಸಲ ಒಂದು ಇನ್ನೊಬ್ಬರಿಗೆ ಒಂದು ಸಾಧಕರಿಗೆ ಸನ್ಮಾನ ಅಂತ ನಾನು ಹೇಳಲಿಕ್ಕೆ ತುಂಬ ಇಷ್ಟಪಡ್ತೇನೆ. ಒಂದು ಸನ್ಮಾನ ಮಾಡುವಾಗ ಅದರ ಅರ್ಥಪೂರ್ಣವಾಗಿರಬೇಕು. ಅದು ಅಗ್ರಲಿಕ್ ಅಂತ ಒಂದು ಸಂಸ್ಥೆ ಇದೆ ಉಜಿರೆಯಲ್ಲಿ, ಅದು ಕೃಷಿ ಪ್ರಧಾನವಾದಂಥ ಹಾಳೆತಟ್ಟೆಯನ್ನು ಮಾಡುವಂಥದ್ದನ್ನು ತಾವೆಲ್ಲರೂ ಕೇಳಿರ್ಬೋದು. ಅವರ ಯೋಜನೆ ಹೇಗಿದೆ ಅಂತ ಕೇಳಿದರೆ, ಇನ್ನೊಂದು ಬರುವ ಮೂರು ವರ್ಷದಲ್ಲಿ ನಮ್ಮ ತಾಲೂಕಿನನ್ನು ಬಿಟ್ಟು ಇಡೀ ಜಿಲ್ಲೆಯ ಹಾಳೆ ತಟ್ಟೆ ಬಂದರೂ ಕೂಡ ಸಾಕಾಗ್ಲಿಕ್ಕಿಲ್ಲ. ಆ ರೀತಿಯಲ್ಲಿ ಅವರ ಯೋಜನೆ ನಡೀತಾ ಇದೆ. ಅವು ನಮ್ಮ ತಾಲೂಕಿನಲ್ಲಿದೆ. ನಮ್ಮ ತಾಲೂಕಿನ ಯುವಕರು ಅವರನ್ನು ಸನ್ಮಾನಿಸಲಿಕ್ಕೆ ಕೂಡ ನಾವು ಭಾಳ ಸಂತೋಷವನ್ನು ಪಡ್ತೇವೆ. ಸುಮಾರು ಇನ್ನೂರೈವತ್ತು ಮಿಗಿಲಾಗಿ ಈಗಾಗಲೇ ಉದ್ಯೋಗವನ್ನು ಕೊಟ್ಟಿದ್ದಾರೆ. ಪ್ರತಿ ಹಳ್ಳಿ ಹಳ್ಳಿಗಳಿಗೆ ಈ ಅವರ ಈ ಯೋಜನೆ ವಿಸ್ತಾರ ಆಗಲಿಕ್ಕಿದೆ. ಅಂದರೆ ಅದು ಅವರಾಗಿ ಹೇಳಬೇಕು, ನಾವು ಸನ್ಮಾನ ಯಾಕೆ ಮಾಡೋದು ಅಂತ ಹೇಳಿದ್ರೆ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ. ಅಲ್ಲಲ್ಲಿ ಹಾಲಿನ ಕೇಂದ್ರಗಳಿದ್ದಾಗೆ ಅಲ್ಲಲ್ಲಿ ಹಾಲೆ ತಟ್ಟೆ ಕೇಂದ್ರಗಳನ್ನು ತೆರೆಯುವರು ತೆರೀಲಿಕ್ಕಿದ್ದಾರೆ ಅವರು. ಒಂದು ಒಬ್ಬ ಒಬ್ಬರು ಕೃಷಿಕರು ಪೇಟೆಗೆ ಬರುವಾಗ ಇಪ್ಪತ್ತೈದು ಹಾಳೆ ತಟ್ಟೆಯನ್ನು ತಂದು ಕೂಡ ಅಲ್ಲಿ ಅವರು ಕೊಡ್ಬೋದು. ಕೊಟ್ಟ ಕೂಡಲೇ ಅವರಿಗೆ ಹಣ ಸಿಗ್ತದೆ. ಇಂಥ ವ್ಯವಸ್ಥೆಯನ್ನು ತಾಲೂಕಿನಾದ್ಯಂತ ಜಿಲ್ಲೆಯಾದ್ಯಂತ ಅವರು ಕಾರ್ಯಕ್ರಮವನ್ನು ನಿರೂಪಣೆ ಮಾಡಲಿಕ್ಕಿದ್ದಾರೆ. ಆ ಮಾಡಿದಾಗ ಕೃಷಿಕರಿಗೆ ಭಾಳ ಒಂದು ಒಳ್ಳೆಯ ಪ್ರಯೋಜನ ಸಿಗ್ತದೆ. ಹಾಳೆ ತಟ್ಟೆ ಒಂದು ಇಪ್ಪತ್ತೈದು ತಾಳೆ ಬಿದ್ದರೆ ಅದನ್ನು ಯಾರು ಏನು ಮಾಡುವಾಗಿಲ್ಲ. ಆದರೆ ಅದೇ ಇಪ್ಪತ್ತೈದು ತಾಳೆಯನ್ನು ಕೊಟ್ಟು ಕೊಟ್ಟರೆ ಒಂದು ನೂರು ರೂಪಾಯಿ ಹಾಗೆ ಅವ್ರಿಗೆ ಸಿಗುವಂಥ ಒಂದು ವ್ಯವಸ್ಥೆಯನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಈಗಾಗಲೇ ಅಂತಾರಾಷ್ಟ್ರೀಯ ಮಟ್ಟದ ಇನ್ವೆಸ್ಟರ್ ಅವರ ಅವರಿಗೆ ಬಂದಿದ್ದಾರೆ. ಭಾಳ ಸಂತೋಷ ಆಗ್ತದೆ ನಮಗೆ. ಒಂದು ಕೃಷಿ ಪ್ರಧಾನವಾದಂಥ ಕ್ಷೇತ್ರದಲ್ಲಿ ಇದ್ದುಕೊಂಡು ನಮ್ಮ ಊರಿನಲ್ಲಿ ಇಂಥ ಒಂದು ವ್ಯವಸ್ಥೆಯನ್ನು ಮಾಡುವಂಥ ಯುವಕರಿಗೆ ನಾವು ಸನ್ಮಾನಕ್ಕೆ ಭಾಳ ಸಂತೋಷವನ್ನು ಪಡ್ತಾ ಇದ್ದೇವೆ. ಹಾಗೆ ಅದರ ಇಬ್ಬರಿಗೂ ಕೂಡ ನಾವು ಈ ಸನ್ಮಾನವನ್ನು ಮಾಡಲಿಕ್ಕೆ ಇದೆ. ತದನಂತರವಾಗಿ ಖಾದ್ಯ ಪದಾರ್ಥಗಳು ಅದು ವರ್ಷ ಪ್ರತಿ ಇದ್ದದ್ದೇ. ಈ ಸಲ ಒಂದು ನಲವತ್ತು ಖಾದ್ಯ ಪದಾರ್ಥಗಳನ್ನು ಅಂದರೆ ಮೂರು ತಂಡಗಳು ರಚನೆ ಮಾಡಲಿಕ್ಕಿದ್ದಾರೆ. ಒಂದು ಬ್ರಾಹ್ಮಣರ ಟೀಮು, ಒಂದು ಜೈನರ ಟೀಮು, ಎರಡು ಇದು ಭಕ್ಷ್ಯ ಅಂತ ಹೇಳ್ತೇವೆ, ತಿಂಡಿ ತಿನಿಸುಗಳನ್ನು ಒಂದು ಪಾರ್ಟಿ, ಅವು ಮತ್ತು ಊಟಗಳನ್ನು ಒಂದು ಪಾರ್ಟಿ ವ್ಯವಸ್ಥೆ ಮಾಡಲಿಕ್ಕೆ ಬ್ರಾಹ್ಮಣರು ಮತ್ತು ಜೈನರಿಂದ ಈ ಈ ವ್ಯವ ಅಡುಗೆ ವ್ಯವಸ್ಥೆ ಕೂಡ ಮಾಡಲಿಕ್ಕಿದ್ದಾರೆ. ಭಾಳ ಒಳ್ಳೆ ರೀತಿಯಲ್ಲಿ ಭಾಳ ವಿಶೇಷವಾದಂಥ ಒಂದು ವಸ್ತುಗಳನ್ನು ತಾ ಖಾದ್ಯ ಪದಾರ್ಥಗಳನ್ನು ತಾ ಇದು ಮಾಡ್ತಾರೆ. ತದನಂತರವಾಗಿ ತಾರಾ ಮೆರಗಿರ್ತದೆ. ಅಂದರೆ ಸಿನಿ ತಾರೆಯರು ಮತ್ತು ಈ ಚಲನಚಿತ್ರ ತಾರೆಯರು ಮತ್ತು ಟಿ ವಿ ಸೀರಿಯಲ್ ತಾ ಬರುವ ನಿರೀಕ್ಷೆ ಇದೆ ನಮಗೆ, ಅಥವಾ ಅವರು ಬಂದು ಹೋಗುವಂಥದ್ದು. ಅದೇ ರೀತಿಯಲ್ಲಿ ನಾವು ಕೂಡ ತಾರಾ ಮೆರಗು ಅಂತ ನಾನು ಇನ್ನೊಂದು ಆಲೋಚನೆ ಇದೆ ನಮಗೆ. ತಾರಾ ಮೆರಗಂದ ಕೂಡಲೇ ನಾವು ಚಲನಚಿತ್ರವದಲ್ಲ, ನಮ್ಮ yakshagana ಕೂಡ ಭಾಳ ನಾವು ಯಾವಾಗಲೂ ಹೇಳೋದುಂಟು, ಯಕ್ಷ ಕರಾವಳಿಯಲ್ಲಿ yakshagana ಗಂಡು ಕಲೆ ಅಂತ. ಬಡವರ ಕಲಾವಿದರು ಬಂದಾಗ ಅವರನ್ನು ಸ್ಪಂದಿಸುವುದಿಲ್ಲ. ಅಥವಾ ಬೇರೆ ಮೇಳದ ಕಲಾವಿದರು, ಸ್ಟಾರ್ ಕಲಾವಿದರು ಬರ್ ಬಂದರೂ ಕೂಡ ಅವರನ್ನು ಕೂಡ ನಾವು ಸ್ಟೇಜಲ್ಲಿ ಆ್ಯಸ್ ಎ ಸ್ಟಾರ್ನಾಗಿ ನಾವು ಮಾಡಲಿಕ್ಕೆ ಇಷ್ಟಪಡ್ತೇವೆ. ನಮ್ಮ ಊರಿಗೆ ಉದಾಹರಣೆಗಾಗಿ ನಮ್ಮ ಪ್ರಜ್ವಲ ಇದ್ದಾರೆ.
ಹೌದು,
yakshagana ದಲ್ಲಿ ಒಂದು ಎಲ್ಲ ಸಕಲ ಕಲಾವಲ್ಲಭ ಅಂತ ಹೇಳ್ಬೋದು. ಅಥವಾ ಪ್ರಜ್ವಲ್ ಕುಮಾರ್ ಅವರು ಕೂಡ ಒಂದು ಸ್ಟಾರೇ. ನೀವು yakshagana ದ ಬಗ್ಗೆ ನೋಡಿದರೆ ಅವರೊಂದು ಭಾಳ ದೊಡ್ಡ ಸ್ಟಾರ್ ಅವರು. ಈಗ ಚಲನಚಿತ್ರ ಆನಂದ್ ಬೋಲಾರ್ ಇದ್ದಾರೆ. ಹಾಗೆ yakshagana ದಲ್ಲಿ ಪ್ರಜ್ವಲ್ ಕುಮಾರ್ ಭಾಳ ಒಳ್ಳೆಯ ಒಬ್ಬ ಕಲಾವಿದ, ನಮ್ಮ ಊರಿನವರೇ. ಸೊ ಅಂಥವರು ಕೂಡ ನಮಗೆ ಆದ ಆ ದಿನ ಆ ದಿವಸ ಅವರು ಸ್ಟಾರ್ಗಳೇ. ಹಾಗೆ yakshagana ದಲ್ಲಿ ಕೆಲಸ ಮಾಡುವಂಥ ಒಳ್ಳೆ ಒಳ್ಳೆ ಕಲಾವಿದರು ಎಂದು ಹೆಸರಾಂತ ಕಲಾವಿದರು ಕೂಡ ಆ ದಿವಸ ಇಲ್ಲಿ ಬರಲಿಕ್ಕಿದ್ದಾರೆ. ತದನಂತರವಾಗಿ ಖಾದ್ಯ ಪದಾರ್ಥಗಳ ಹೆಸರನ್ನು ಹೇಳಿದವರಿಗೆ ಈಗಾಗಲೇ ನಮ್ಮ ತಂಡ ಅದು ವಿಭಿನ್ನ ರೀತಿಯಲ್ಲಿ ಮಾಡಬೇಕಂತ ಆಲೋಚನೆ ಮಾಡಿಕೊಂಡಿದ್ದಾರೆ. ಯಾರೆಲ್ಲ ಬಂದು ಆ ಹೆಸರನ್ನು ಹೇಳ್ತಾರೆ ಅವರಿಗೆ ಒಟ್ಟ ಒಟ್ಟಾರೆವಾಗಿ ಒಂದು ಪವನ್ ಚಿ ಚಿನ್ನವನ್ನು ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇನ್ನೂ ಕೂಡ ಬೇರೆ ಬೇರೆ ಬಹುಮಾನಗಳಿರ್ತದೆ. ಇಂಥೆಲ್ಲ ಕಾರ್ಯಕ್ರಮದ ಜೊತೆಗೆ ದೇವಿ ಮಹಾತ್ಮೆ yakshagana ಪ್ರಸಂಗ, ಅದರಲ್ಲಿ ಮೂರು ಕಥಾಭಾಗಗಳು ಬರ್ತವೆ. ಆ ಕಥಾಭಾಗಗಳು ಪ್ರತಿಯೊಂದು ಸನ್ನಿವೇಶಗಳು ವಿಶೇಷವಾದಂಥ ಕಾರ್ಯಕ್ರಮಗಳು ಹಮ್ಮಿಕೊಳ್ತಾ ಇದೆ. ಚೌಕಿ, ದೇವರ ಚೌಕಿ ಮತ್ತು ದೇವರ ಉಯ್ಯಾಲೆಗಳು, ರಂಗಸ್ಥಳಗಳು, ವಿದ್ಯುತ್ ದೀಪ ಅಲಂಕೃತವಾಗಿ ಹೂವಿನ ರಂಗಮಟ್ಟದ ಭಾಳ ಒಳ್ಳೆ ರೀತಿಯಲ್ಲಿ ದೇವಿಯ ವಿಜೃಂಭಣೆ ನಡೀಲಿಕ್ಕಿದೆ. ದೇವಿಯ ಅನುಗ್ರಹ ಬೇಕು. ನಾವು ಖಾಲಿ ನಿರೀ ಹೇಳ್ಬೋದಷ್ಟೇ, ಎಲ್ಲ ಸುಸೂತ್ರವಾಗಿ ನಡಿಬೇಕಾದ್ರೆ ದೇವಿಯ ಅನುಗ್ರಹ ಬೇಕು. ಹಾಗಾಗಿ ಸ್ಥಳ ತಾನಿದ್ದ ಕೊಳೆಮಂತ ದೇವ ನಮ್ಮ ಮಾಲಿಂಗೇಶ್ವರ ದೇವರು ಈ ಕಾರ್ಯಕ್ರಮವನ್ನು ಒಳ್ಳೆ ರೀತಿಯಲ್ಲಿ ಮಾಡುವಲ್ಲಿ ನಮಗೆ ಸಾ ಆಶೀರ್ವಾದವನ್ನು ಮಾಡ್ತಾ ನಂಬಿಕೊಂಡಿದ್ದೇನೆ. ವಿಶೇಷವಾಗಿ ಮಾಧ್ಯಮ ಮಿತ್ರರು, ನಾನು you plus ಅನ್ನು ಈ ಸಲ ನಾನು ಅಭಿನಂದನೆಗೆ ಇಷ್ಟಪಡ್ತೇನೆ. ನನಗೆ ಒಂದು ಇತ್ತು you you plus ನಮ್ಮ ಊರಿನ ಸಂಸ್ಥೆ, ನಮ್ಮ ಈ ಕಾರ್ಯಕ್ರಮವನ್ನು ಭಾಳ ಒಳ್ಳೆ ರೀತಿಯಾಗಿ ಅದನ್ನು ಪ್ರಸರಿಸುವಂಥ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಕಳೆದ ಒಂದು ವಾರಗಳಿಂದ you plus ತನ್ನ ಬೇರೆ ಬೇರೆ ರೀತಿಯಲ್ಲಿ ಅದು ರೀಲ್ಸ್ ಮಾಡೋದಿರಲಿ ಅಲ್ಲ ಬೇರೆ ರೀತಿಯಲ್ಲಿ ಮಾಡುವಂಥ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. You plus ನಮಗೆ ಸಂತೋಷ ಆಗ್ತದೆ. ಯಾರಲ್ಲಿ ಯಾರು ಕೂಡ ನಮ್ಮ ತಾಲೂಕಿನಲ್ಲಿ ಯಾವುದೇ ಒಂದು ಕಾರ್ಯಕ್ರಮವನ್ನು ಮಾಡುವಾಗ ಮಾಧ್ಯಮ ಮಿತ್ರರು ಇನ್ನಿತರರು ಕೂಡ ಇಂಥ ಸಹಕಾರವನ್ನು ಕೊಟ್ಟರೆ ನಮಗೆ ಮಾಡಲಿಕ್ಕೆ ಒಂದು ಇಂಟ್ರೆಸ್ಟ್ ಬರ್ತದೆ. ಇನ್ನೂ ಒಂದು ನಮ್ಮ ಊರಲ್ಲಿ ಇನ್ನೊಂದು ಯಾವುದಾದ್ರು ಕಾರ್ಯಕ್ರಮ ಮಾಡುವ ಎಲ್ಲರೂ ನಮ್ಮ ಜೊತೆ ಸೇರಿಕೊಂಡಿದ್ದಾರೆ ಅಂತ ಹೇಳುವಂಥದ್ದು ನನಗೆ ಭಾಳ ಸಂತೋಷವನ್ನು ತಂದಿದೆ. ವಿಶೇಷವಾಗಿ ಈ ಸಲ yakshagana ವನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಂದುಕೊಂಡು ಕೀರ್ತಿಯನ್ನು ತಂದುಕೊಂಡ sathish shetty patla ಸ್ಥಾಪಕ ಅಧ್ಯಕ್ಷರು ಸುಮಾರು ಎಪ್ಪತ್ತೈದು ದಿವಸಗಳ ಕಾಲ ಅಮೆರಿಕದಲ್ಲಿ yakshagana ಪ್ರದರ್ಶನ ನೀಡುವುದರ ಜೊತೆಗೆ patlapoundation ಡೇ ಅಂತ ಅಂತಾರಾಷ್ಟ್ರ ಮಟ್ಟದಲ್ಲಿ ಒಂದು yakshagana ಮನ್ನಣೆ ಕೊಟ್ಟಂಥ ಕ ಅದು ಸಂಸ್ಥೆ ಇದ್ದರೆ ಅದು ಈ ಸಲ ಸತೀಶ್ ಪಟ್ಲರ ಒಂದು ಕಾರ್ಯಕ್ರಮಕ್ಕೆ ಸಿಕ್ಕಿದೆ. ಅದು ಪಟ್ಲ ಫೌಂಡೇಶನ್ಗೆ ಅಲ್ಲ, ಇಡೀ ನಮ್ಮ ಭಾರತ ದೇಶಕ್ಕೆ ಸಿಕ್ಕಿದಂಥ ಗೌರವ. ಒಬ್ಬ ಮೇಯರ್ ಬಂದು ಆ ದಿವಸವನ್ನು patlapoundation ಡೇ ಅಂತ ಅಂತಾರಾಷ್ಟ್ರ ಮಟ್ಟದಲ್ಲಿ ಹೇಳುವುದಾದರೆ ಚಿಕ್ಕ ವಿಷಯ ಅಲ್ಲ. ಇಷ್ಟು ತನಕ ಯಾವುದೇ ಕಲಾವಿದ ಯಾವುದೇ ಕಲಾದ ಕಲಾವಿದರಲ್ಲಿ ಚಲನಚಿತ್ರ ಇರಲಿ ಅಥವಾ ರಂಗಸ್ಥಳ ನಾಟಕ ರಂಗ ಇರಲಿ, ಇಷ್ಟು ತನಕ ಯಾವಾಗೂ ಆ ಥರದಾದ ಘೋಷಣೆಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡಲಿಲ್ಲ. ಸೊ ನಮಗೆ ಬಹಳ ಸಂತೋಷ ಇದೆ, ನಾವು ಒಂದು ಒಳ್ಳೆಯ ಸಂಸ್ಥೆಯಲ್ಲಿ ತೊಡಗಿಸಿಕೊಂಡಿದ್ದೇವೆ ನಮ್ಮನ್ನು ನಾವು. ಯಾಕಂತ ಹೇಳಿದ್ರೆ yakshagana ಕಲಾವಿದರನ್ನು ಕೇಳುವವರು ಇರಲಿಲ್ಲ ಅಂತ ಒಂದು ಕೊರಗಿತ್ತು. ಆದರೆ ಈ ಸಲ ಈ ಕಳೆದ ಒಂದು ಹತ್ತು ವರ್ಷಗಳಿಂದ ಈ ಸಲ yakshadruva ಪಟ್ಲ ಫೌಂಡೇಶನ್ಗೆ ಫೌಂಡೇಶನ್ಗೆ ದಶಮ ಸಂಭ್ರಮ, ಬರುವ ವರ್ಷ ಹತ್ತನೇ ವರ್ಷದ ಕಾರ್ಯಕ್ರಮವನ್ನು patlapoundation ಪೂರೈಸಲಿದೆ. ಭಾಳ ಸಂತೋಷ ಆಗ್ತದೆ ನಮಗೆ. ಯಾಕಂತ ಹೇಳಿದ್ರೆ ನಾವು ಕೂಡ ದುಡಿದು ಬಂದ ಸ್ವಲ್ಪ ಅಂಶವನ್ನು ಇಂಥ ಒಳ್ಳೆಯ ಸಂಸ್ಥೆಗಳ ಜೊತೆಗೆ ಸೇರಿಕೊಂಡು ಮಾಡುವಂಥದ್ದು ಭಾಳ ನಮಗೆ ಖುಷಿ ತಂದಿದೆ. ಒಟ್ಟಾರೆಯಾಗಿ belthangady ತಾಲೂಕಿನ ಎಲ್ಲ ಕಲಾವಿದರು, ನಮ್ಮದು ಕಲಾವಿದರು ಹೇಳೋದಕ್ಕಿಂತಲೂ ಕೂಡ ನಮ್ಮವರು ಉದ್ಯಮಿಗಳು, yakshagana ಹಿತಾಸಕ್ತಿ ಇರುವವರು ಎಲ್ಲ ತಂಡ ನಮ್ಮ ಜೊತೆಗಿದೆ. ಅವರೆಲ್ಲರೂ ಕೂಡ ಸೇರಿಕೊಂಡು ಈ ಕಾರ್ಯಕ್ರಮನ ಯಶಸ್ವಿ ಮಾಡೋದ್ರ ಮುಖಾಂತರವಾಗಿ ಈ ಸಲದ ಯಕ್ಷ ಸಂಭ್ರಮ ನಡೀಲಿಕ್ಕಿದೆ. ನಾನು ಖಾಲಿ ಬಂದು ಹೋಗ್ಬೋದು, ನಾನು ಇರುವುದಿಲ್ಲ. ನಾನು ಎರಡು ವರ್ಷ ಕೂಡ ನನಗೆ ಟೈಮ್ ಕೊಡಲಿಕ್ಕೆ ಆಗಿದ್ದಿಲ್ಲ. ನಾನು ನನ್ನ ಸಮಾವಕಾಶ ಕೊಡದಿದ್ದರೂ ಕೂಡ ಉಜಿರೆಯಲ್ಲಿ ನಮ್ಮ ಪಡವೆಟ್ನವರು ಮತ್ತು ಉಜಿರೆಯವರೆಲ್ಲ ಸೇರಿಕೊಂಡು ತುಂಬ ಮಂದಿ ಇದ್ದಾರೆ, ಲಕ್ಷ್ಮೀ ಮೋಹನ್ರು ತುಂಬ ಮಂದಿ ಕೂಡ ಅಲ್ಲಿ ಈ ಕೆಲಸವನ್ನು ಮಾಡಿಕೊಂಡು ಅದ್ಧೂರಿಯಾಗಿ ಜನಾರ್ದನ ಸ್ವಾಮಿ ರಥಬೀದಿಯಲ್ಲಿ ಕೆಲ yakshagana ಪ್ರದರ್ಶನವನ್ನು ಮಾಡಿದ್ದಾರೆ. ಸೊ ಈ ಸಲ ಇಲ್ಲಿ ಶಕ್ತಿನಗರದಲ್ಲಿ ನವಶಕ್ತಿ ಕ್ರೀಡಾಂಗಣದಲ್ಲಿ ಭಾಳ ವಿಜೃಂಭಣೆ ನಡೆಯುವ ನಿರೀಕ್ಷೆ ನಮಗೆ ಇದೆ. ಅದಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಬೇಕು. ಈ ಥರ ಈ ಇಂಥ ಒಂದು ಕಾರ್ಯಕ್ರಮ ಆಗುವಾಗ ಇನ್ವಿಟೇಷನ್ ಸಿಗಲಿ ಸಿಗದಿರಲಿ, ನಾವು ಇದನ್ನೇ ಆಮಂತ್ರಣ ತಿಳ್ಕೊಳ್ಬೇಕು. ಯಾಕಂತೇಳಿ ಒಂದು ಮಾಧ್ಯಮದ ಮುಖಾಂತರ ಹೇಳುವುದು ಅದಕ್ಕೋಸ್ಕರವಾಗಿ. ಮಾಧ್ಯಮ ಯಾಕೆ ನಾವು ಉಪಯೋಗ ಮಾಡ್ತೇವೆ ಅಂತ ಹೇಳಿದ್ರೆ ಪ್ರತಿ ಹಳ್ಳಿ ಹಳ್ಳಿಗೆ ಹೋಗಿ ಅದನ್ನು ಹೇಳಲಿಕ್ಕೆ ಆಗೋದಿಲ್ಲ. ನಾನು ಖಂಡಿತವಾಗಿ ಹೇಳ್ತೇನೆ, ಇಂಥ ಕಾರ್ಯಕ್ರಮ ನಮ್ಮ ತಾಲೂಕಿನ ನಮ್ಮ ಜಿಲ್ಲೆಯಲ್ಲಿ ಆಗಿರುವುದಿಲ್ಲ. ಆ ಲೆವೆ ಆ ಲೆವೆಲಲ್ಲಿ ಈ ಸಲ ನಮ್ಮ ಕಾರ್ಯಕ್ರಮವನ್ನು ಮಾಡಬೇಕಂತ ಉದ್ದೇಶವನ್ನು ಇಟ್ಟುಕೊಂಡಿದ್ದೇವೆ. ನಾವು ಇಷ್ಟೆಲ್ಲ ಮಾಡಿದ ಮೇಲೆ ಜನರು ಬಂದಾಗ ನಮ್ಗೆ ಇನ್ನೂ ಕೂಡ ಆನಂದ ಆಗ್ತದೆ. ಸೊ ಅದಕ್ಕೆಲ್ಲ ತಮ್ಮೆಲ್ಲರ ಸಹಕಾರ ಇರಲಿ ಅಂತೇಳಿ you plus ಮುಖಾಂತರವಾಗಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
Yakshadhruva Patla foundation Belthangady ಘಟಕ ಅರ್ಪಿಸುವಂತಹ ಯಕ್ಷ ಸಂಭ್ರಮ ಕಾರ್ಯಕ್ರಮದ ಕುರಿತು ಮಾತನಾಡೋದಕ್ಕೆ yakshagana ಗುರುಗಳಾಗಿರುವಂತಹ ಈಶ್ವರ ಪ್ರಸಾದ್ ಧರ್ಮಸ್ಥಳ ಅವರು ನಮ್ಮ ಜೊತೆಗೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ
ಯಾವ ರೀತಿ ಸಂಭ್ರಮವನ್ನು ವ್ಯಕ್ತಪಡಿಸ್ತೀರಿ ಈ ಯಕ್ಷ ಸಂಭ್ರಮದ ಕುರಿತು?
ಸರ್. Yakshadhruva Patla foundation trust ಕಲಾವಿದರಿಂದ ಕಲಾವಿದರಿಗಾಗಿ ಬಹುದೊಡ್ಡ ಕಾರ್ಯಕ್ರಮಗಳನ್ನು ಮಾಡ್ತಾ ಉಂಟು. ಒಬ್ಬ ಕಲಾವಿದನಾಗಿ ಪಟ್ಲ ಭಾಗವತರು ತೆಂಕುತಿಟ್ಟಿನಲ್ಲಿ ಸರ್ವಶ್ರೇಷ್ಠ ಭಾಗವತರು. ಅವರು ನಡೆಸುತ್ತಿರುವಂತಹ patlapoundation ಅದು ಬೇರೆ ಬೇರೆ ಆಢ್ಯರನ್ನು ಸಮಾಜದಲ್ಲಿ ಉದಾರಿಗಳನ್ನು ದಾನಿಗಳನ್ನು ಸೇರಿಸಿಕೊಂಡು ಒಟ್ಟಾಗಿ ಘಟಕವನ್ನು ಸ್ಥಾಪಿಸಿ ಕಲಾವಿದರಿಗೆ ಬಹುದೊಡ್ಡ ಒಳಿತಾಗುವಂತಹ ಕೆಲಸಗಳನ್ನು ಮಾಡ್ತಾ ಉಂಟು.
ಅದರಲ್ಲಿ ಯಕ್ಷಗಾನಕ್ಕಾಗಿ ಕಲಾವಿ ಕಲೆ ಮತ್ತು ಕಲಾವಿದರಿಗಾಗಿ ತೊಡಗಿಸಿಕೊಂಡಂತಹ ಈ ಸಂಸ್ಥೆಯಿಂದ ಕಲೆಯ ಉಳಿವಿಗಾಗಿ ಮತ್ತು ಬೆಳೆಯುವ ಮಕ್ಕಳಲ್ಲಿ ಕಲೆಯ ಸತ್ವವನ್ನು ಉದ್ದೀಪನಗೊಳಿಸುವುದಕ್ಕಾಗಿ ನಮ್ಮ belthangady ತಾಲೂಕಿನಲ್ಲಿ belthangady ಘಟಕದ ಆಶ್ರಯದಲ್ಲಿ ಒಂದು ಏಳೆಂಟು ಶಾಲೆಗಳಲ್ಲಿ yakshagana ತರಬೇತಿ ನಡೀತಾ ಉಂಟು. ಪ್ರೌಢಶಾಲೆಗಳಲ್ಲಿ ಪ್ರೌಢ ವಿದ್ಯಾರ್ಥಿಗಳಿಗಾಗಿ ಬಹಳ ಒಳ್ಳೆಯ ಕಾರ್ಯ ಇದು. ಯಾಕಂದರೆ ಭವಿಷ್ಯದಲ್ಲಿ ಈಗ ಒಂದು ಹಂತದಲ್ಲಿ yakshagana ಈ ಸ್ಥಿತಿಯಲ್ಲಿ ಉಂಟು, ಇನ್ನು ಬೆಳೆಯುವ ಮಕ್ಕಳಿಗೆ ನಮ್ಮ ಸಂಸ್ಕೃತಿಯ ಪರಿಚಯ ಆಗಬೇಕು. ಜೊತೆಗೆ yakshagana ಕಲೆ ಒಂದು ಸರ್ವಶ್ರೇಷ್ಠವಾದಂತಹ ಕಲೆ. ಈ ಕಲೆಯ ಉಳಿವಿಗಾಗಿ ಮಕ್ಕಳಲ್ಲಿ ಅದನ್ನು ಆ ಕಲೆಯ ಕುರಿತಾದಂತಹ ಕಾಳಜಿಯನ್ನು ಉಂಟಾಗುವಂತೆ ಮಾಡಿದರೆ ಭವಿಷ್ಯದಲ್ಲಿ ಈ ಕಲೆಗೆ ತುಂಬ ಪ್ರಯೋಜನ ಆದೀತು ಎನ್ನುವಂತಹ ದೂರದೃಷ್ಟಿಯನ್ನು ಪಟ್ಲ ಭಾಗವತರು ಇರಿಸಿಕೊಂಡು ಈ ಕಾರ್ಯಕ್ಕೆ ತತ್ಪರರಾಗಿದ್ದಾರೆ. ಬಹಳ ಸಂತೋಷವಾಗ್ತಾ ಇದೆ. ಪ್ರತಿ ಶಾಲೆಗಳಲ್ಲಿ ನಡೀತಾ ಇರುವಂತಹ ಈ ಯಕ್ಷ ಶಿಕ್ಷಣ ಮಕ್ಕಳು ಆಸಕ್ತಿಯಿಂದ ಕಲಿತಾರೆ. ಶಾಲೆಯಿಂದ ಸರಿಯಾದ ರೀತಿಯಲ್ಲಿ ಪ್ರೋತ್ಸಾಹ ಸಿಗ್ತಾ ಉಂಟು. ಅಲ್ಲಿಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಎಲ್ಲರೂ ಕೂಡ ಇದರ ಜೊತೆಗೆ ಕೈ ಜೋಡಿಸಿದ್ದಾರೆ. ಮೇಲಾಗಿ ಹೆಚ್ಚು ಶಿಕ್ಷಣಾಧಿಕಾರಿಗಳೇ ಇದಕ್ಕೆ ಒಪ್ಪಿಗೆಯ ಮುದ್ರೆಯನ್ನು ಕೊಟ್ಟಿದ್ದಾರೆ ಅಂತ ಆದರೆ ಇದು ತುಂಬ ನಮ್ಮ ಭಾರತ ದೇಶದ ರಂಗಭೂಮಿ ಕಲೆಗಳಲ್ಲಿ ಯಕ್ಷಗಾನಕ್ಕೆ ಕೊಟ್ಟಂತಹ ಬಹುದೊಡ್ಡ ಕೊಡುಗೆ ಅಂತ ಹೇಳುವುದಕ್ಕೆ ತುಂಬ ಸಂತೋಷ ಆಗ್ತದೆ, ಸಮಾಧಾನ ಆಗ್ತದೆ.
ಓಕೆ, ಈಗ ಹದಿನಾಲ್ಕನೇ ದಿನದಂದು yakshasambhrama ನಡೀತಾ ಇದೆ.
ಹೌದು,
ಆ ಸುರೇಶ್ ಶೆಟ್ಟಿ ಲಾಯ್ಲಾ ಅವರು ಈ ಕಾರ್ಯಕ್ರಮವನ್ನ ಮೇನ್ ಉಸ್ತುವಾರಿಯನ್ನು ವಹಿಸಿಕೊಂಡಿರುವಂತದ್ದು.
ಅವರ ಅಧ್ಯಕ್ಷತೆಯಲ್ಲಿ
ಹೌದು, ಏನ್ ಹೇಳ್ತೀರಿ ಸರ್?
ನಮ್ಮ belthangady ಘಟಕದ ಅಧ್ಯಕ್ಷರಾಗಿರುವಂತಹ ಸುರೇಶ್ ಶೆಟ್ರು ಈ ಕಲೆಯ ಕುರಿತಾಗಿ, ಯಾ ಶಾಲೆಗಳಲ್ಲಿ ನಡೆಯುವಂತಹ ಈ ಯಕ್ಷ ಶಿಕ್ಷಣದ ಕುರಿತಾಗಿ ಪ್ರತಿ ಯಕ್ಷ ಗುರುಗಳನ್ನು ಸಂಪರ್ಕಿಸಿಕೊಂಡು ಆ ಶಾಲೆಯ ಕುರಿತಾದಂತಹ ಮಾಹಿತಿಯನ್ನು ಸಂಗ್ರಹಿಸಿಕೊಂಡು ಆ ಮಕ್ಕಳ ಕುರಿತಾಗಿ ಅವರು ಯಾವ ರೀತಿ ಅಧ್ಯಯನ ಮಾಡ್ತಾರೆ ಎನ್ನುವುದರ ಕುರಿತಾಗಿ ಕೇಳಿಕೊಂಡಿರ್ತಾರೆ. ಅವರಿಗೆ ನಾವು ಸೂಕ್ತವಾದ ರೀತಿಯಲ್ಲಿ ಶಾಲೆಗಳಲ್ಲಿ ನಡೆಯುವಂತಹ ತರಗತಿಯ ಕುರಿತು ನಾವು ವಿವರಿಸ್ತಾ ಇರ್ತೇವೆ.
ಎಸ್ ವೀಕ್ಷಕರೇ, ನಮ್ಮ ಜೊತೆಗೆ ಈಗ yakshasambhrama ಕಾರ್ಯಕ್ರಮದ ಕುರಿತು ಮಾತನಾಡೋದಕ್ಕೆ ಅರುಣ್ ಕುಮಾರ್ ಧರ್ಮಸ್ಥಳ ಅವರಿದ್ದಾರೆ, yakshagana ಗುರುಗಳು. ಸರ್, yakshasambhrama ಡಿಸೆಂಬರ್ ಹದಿನಾಲ್ಕರಂದು ನಡೀತಾ ಇದೆ, ತಾವು ಯಾವ ರೀತಿ ಸಂಭ್ರಮವನ್ನು ವ್ಯಕ್ತಪಡಿಸ್ತೀರಿ ಈ ಕಾರ್ಯಕ್ರಮಕ್ಕೆ?
ಮೊದಲಾಗಿ ನನ್ನ ಹೆಸರು ಅರುಣ್ ಕುಮಾರ್ ಧರ್ಮಸ್ಥಳ. ಪ್ರಸ್ತುತ ನಾನು ಎಸ್ ಡಿ ಎಂ ಕಾಲೇಜಲ್ಲಿ yakshagana ಶಿಕ್ಷಕರಾಗಿ ಕೆಲಸ ಮಾಡ್ತಿದ್ದೇನೆ, ನಿರ್ವಹಿಸ್ತಿದ್ದೇನೆ. ಹಾಗೆ ಇದು ನನಗೆ ಒಂದು ಇಲ್ಲಿ ಸಿಕ್ಕಿದಂಥ ಅವಕಾಶ ಏನಂದರೆ ತುಂಬ ಸಂತೋಷ ಆಗ್ತಿದೆ.
ಸಂಭ್ರಮ ಎನ್ನುವಂಥದ್ದು ನಮ್ಮ ಇಡೀ belthangady ತಾಲೂಕಿಗೆ ಸಂಭ್ರಮ. ಯಾಕೆ ಅಂತ ಹೇಳಿದ್ರೆ ಇದು yakshadruva ಪಟ್ಲ ಫೌಂಡೇಶನ್ನ ಘಟಕ belthangady ಯ ಒಂದು ಹಮ್ಮಿಕೊಂಡಂತ ಒಂದು ಕಾರ್ಯ ತುಂಬಾನೇ ಒಂದು ಒಳ್ಳೆಯ ಕಾರ್ಯ. ಯಾಕೆ ಅಂತ ಹೇಳಿದ್ರೆ ಶ್ರೀಯುತ ಅಧ್ಯಕ್ಷರಾದಂಥ ಘಟಕದ ಸತೀಶ್ ಶೆಟ್ಟಿಯವರು ಗೌರವ ಅಧ್ಯಕ್ಷರು, ಹಾಗೆ ನಮ್ಮ ಇಲ್ಲಿಯ belthangady ತಾಲೂಕಿನ patlapoundation ಘಟಕದ ಅಧ್ಯಕ್ಷ ಸುರೇಶ್ ಶೆಟ್ಟಿ ಲಾಯಿಲ ಇವರ ಒಂದು ಸಹಕಾರದೊಂದಿಗೆ ಸುಮಾರು ಐನೂರಕ್ಕಿಂತಲೂ ಮಿಕ್ಕಿ ಏಕಕಾಲದ ರಂಗ ಪ್ರವೇಶವನ್ನು ಮಾಡ್ತಾ ಇದ್ದಾರೆ.
ಸುರೇಶ್ ಶೆಟ್ಟಿ, ಸುರೇಶ್ ಶೆಟ್ಟಿ ಇಲ್ಲ.
ಇದೊಂದು ಅದ್ಭುತ ಕೆಲಸ. ಯಾಕೆ ಅಂತ ಹೇಳಿದ್ರೆ ಮಕ್ಕಳಲ್ಲಿ yakshagana ದ ಒಂದು ಜಾಗೃತಿ ಮತ್ತೆ ಅಭಿರುಚಿಯನ್ನು ಮೂಡಿಸುವಂತ ಅದ್ಭುತವಾದ ಕೆಲಸ ಇಷ್ಟವರೆಗೆ ಯಾರು ಮಾಡಲಿಲ್ಲ ನಮ್ಮ ಈ belthangady ತಾಲೂಕಲ್ಲಿ. ಆ, yakshagana ಎನ್ನುವಂಥದ್ದು ತುಂಬ ಮೇಳಗಳಿದೆ. ಆ, ನಮ್ಮ ಧರ್ಮಸ್ಥಳ ಮೇಳ ಇರ್ಬೋದು, ಅದಕ್ಕೆ ಇನ್ನೂರು ವರ್ಷಗಳ ಇತಿಹಾಸ ಇದೆ. ಪೂಜಾ ಕಾವಂದರ ಒಂದು ಆಶೀರ್ವಾದದಿಂದ ನಡೀತಾ ಇದೆ. ಹಾಗೆ ಕಟೀಲು ಮೇಳ ಇರ್ಬೋದು, ಪಾವಂಜೆ ಮೇಳ ಇರ್ಬೋದು, ಆ, ಇದರ ಎಲ್ಲ ಒಂದು yakshagana ಮಕ್ಕಳಲ್ಲಿ ಈ ತರದ ಒಂದು ಅಭಿರುಚಿ ಬರಬೇಕಾದ್ರೆ ಮೂಲ ಕಾರಣ ಪಟ್ಲ ಭಾಗವತರು. ಅವರ ಒಂದು ನೆನಪನ್ನು ಯಾವತ್ತೂ ಮರೀಲಿಕ್ಕೆ ಸಾಧ್ಯವಿಲ್ಲ. ಕಲಾವಿದರ ಕಾಮಧೇನು ಅಂತ ಹೇಳಬೇಕು. ಪ್ರತಿ ಒಂದು ವಿಷಯದಲ್ಲಿ ರಂಗದಲ್ಲಿ ಕೂಡ ಭಾಗವತರು ನಮಗೆ ಕಲಾವಿದರಿಗಿರ್ಬೋದು, ಈಗ ಇತ್ತೀಚಿನ ಮಕ್ಕಳಲ್ಲಿ ಒಂದು ಆಸಕ್ತಿ ಮೂಡುವುದಕ್ಕೆ ಮೂಲ ಕಾರಣ ಭಾಗವತರು ಅಂತ ನಾವು ಸಂತೋಷ ಪಡ್ತಾ ಇದ್ದೇವೆ. ಹಾಗೆ ಇಲ್ಲಿ ನಮಗೆ ಇವತ್ತು ಹದಿನಾಲ್ಕು ತಾರೀಕಿಗೆ ಒಂದು ಸಂಭ್ರಮ ಅಂತ ಹೇಳಿದ್ರೆ ಅದು ಒಂದು ತಿಂಗಳು ಮುಂಚೆ ನಮಗೆ ಒಂದು ಸಂಭ್ರಮ ಆಗಿದೆ. ಮನೆಯಲ್ಲಿ ಯಾವ ರೀತಿಯ ಹಬ್ಬಗಳು ಬಂದಾಗ ನಾವು ಸಂಭ್ರಮ ಪಡ್ತೇವ, ಅದೇ ರೀತಿಯ belthangady ತಾಲೂಕಲ್ಲಿ ಇಂಥ ಕಾರ್ಯಕ್ರಮಗಳು ಆಗ್ತಾ ಇದೆ ಎನ್ನುವಾಗ ನಮಗೆ ಸಂಭ್ರಮದಲ್ಲಿ ತುಂಬಾ ನಾವು ಭಾಗಿಯಾಗ್ತಿದೆ ಎನ್ನುವುದಕ್ಕೆ ಹೆಮ್ಮೆ ಆಗ್ತಾ ಇದೆ ಸರ್.
ಧನ್ಯವಾದ. ಎಸ್, ನೋಡಿದ್ರಲ್ವ ವೀಕ್ಷಕರೇ, yakshadruva patla foundation Belthangady ಘಟಕದ ವತಿಯಿಂದ ಯಾವ ರೀತಿ ಪೂರ್ವ ಸಿದ್ಧತೆಗಳು ನಡೀತಾ ಇದೆ, ಏನೆಲ್ಲ ಮಾಹಿತಿಗಳನ್ನು ಕೊಟ್ಟರು ಅಂತ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ u plus TV. ಇದು ಹೊಸತನದ ಸಂಕಲನ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.